Hi, welcome to my YouTube channel, Seemas Mindset Hub. Start your day with detoxifying your mind, your body, your soul. ಈ ಮೂರು powerful techniques like detoxification of your body, your mind, your soul. ಹೆಂಗಪ್ಪ ಮಾಡೋದು ಡಿಟಾಕ್ಸಿಫಿಕೇಷನ್ ಅಂತ ಅಂದರೆ, ನಿಮ್ಮ ಬಾಡಿ ಮತ್ತು ನಿಮ್ಮ ಸೋಲ್, ಆತ್ಮ, ನಿಮ್ಮ ಮನಸ್ಥಿತಿ, ಅದನ್ನು ಡಿಟಾಕ್ಸಿಫೈ ಮಾಡೋದು. ಅಂದರೆ ಕೆಟ್ಟ ಆಲೋಚನೆಗಳು, ಕೆಟ್ಟ ವರ್ಡ್ಸ್ ಯೂಸ್ ಮಾಡದೇ ಇರೋದು. ಬೆಳಗ್ಗೆ ಎದ್ದ ತಕ್ಷಣ ಈ ಮೂರು ಪವರ್ಫುಲ್ ಟೆಕ್ನಿಕ್ಸ್ನ ನೀವು ನಿಮ್ಮ ಜೀವನದಲ್ಲಿ ಪ್ರತಿದಿನ ಅಳವಡಿಸ್ಕೊಂಡ್ರೆ, it will be great and you will see happy day for yourself. ಕೆಟ್ಟ ವರ್ಡ್ಸ್ ಅಂದರೆ ಏನಪ್ಪ? ಕೆಟ್ಟದಾಗಿ ನಿಮ್ಮ ಬಗ್ಗೆನೇ ನೀವು ಯೋಚನೆ ಮಾಡಿ ಅದನ್ನು ನೀವು ನಿಮ್ಮ ಮಾತುಗಳು, ನಿಮ್ಮ ವರ್ಡ್ಸ್ ಮೂಲಕ ಹೊರಗಡೆ ಹಾಕೋದು. ಈ ಥರ ಬೆಳಗ್ಗೆ ಬೆಳಗ್ಗೆನೇ ನೀವು ನಿಮ್ಮ ದಿನವನ್ನು, ದಿನಚರ್ಯವನ್ನು ಶುರು ಮಾಡಿಕೊಂಡ್ರೆ ಅದು ರಿಯಾಲಿಟಿಯಾಗಿ ಕನ್ವರ್ಟ್ ಆಗುತ್ತೆ. So instead of using negative words, use positive words to yourself. ಈ ಪಿಕ್ಚರಲ್ಲಿ ಕಾಣ್ತಾ ಇರೋ ಹಾಗೆ ಎಲ್ಲ ಕಮ್ಯುನಿಟಿಯಲ್ಲೂ, ಎಲ್ಲ ರಿಲೀಜನ್ನಲ್ಲೂ ನಮ್ಮ ಬೆಳಗ್ಗೆ ಎದ್ದು ಆ ಪ್ರಾರ್ಥನೆಯಲ್ಲಿ ನಮ್ಮ ತಲೆಯ ಭಾಗವನ್ನು ನಾವು ಅರ್ತಿಗೆ ಮುಟ್ಟಿಸ್ತೀವಿ. ಇದು ಯಾಕಪ್ಪ ಅಂತ ಅಂದರೆ, ಇದು ಒಂದು ಔರಾ ಸೈಕಲ್ ಕಂಪ್ಲೀಟ್ ಮಾಡೋದಕ್ಕೆ. ಸೈಂಟಿಫಿಕಲಿ ಹೇಳಬೇಕು ಅಂತ ಅಂದರೆ, ಇದರದ್ದು ಬಹಳಷ್ಟು ಬೆನಿಫಿಟ್ ಇದೆ ಸೈಂಟಿಫಿಕ್ಕಾಗಿ. It actually reduces inflammation in your body, it improves your sleep, it decreases the pain inside your body. It decreases the pain. Pain ಹೆಂಗೆ ಡಿಕ್ರೀಸ್ ಆಗುತ್ತೆ ಅಂದರೆ, ಇನ್ಫ್ಲಮೇಷನ್ ರೆಡ್ಯೂಸ್ ಆಗಿರುತ್ತೆ ನಿಮ್ಮ ಬಾಡಿ ಆರ್ಗನ್ಸಲ್ಲಿ. Body organs in the sense artery, vein, ನಿಮ್ಮ ನರ್ವ್ ಸಿಸ್ಟಮಲ್ಲಿ ಏನು ಇನ್ಫ್ಲಮೇಷನ್ ಇರುತ್ತೆ ಅದು ಕಡಿಮೆ ಆಗುತ್ತೆ. ಸೊ ಆಟೋಮೆಟಿಕಲಿ ಪೇನ್ ರೆಡ್ಯೂಸ್ ಆಗುತ್ತೆ. So you are starting your day relaxing your physical health. ನಿಮ್ಮ ಫಿಸಿಕಲ್ ಹೆಲ್ತನ್ನು ನೀವು ಸರಿ ಮಾಡಿಕೊಂಡು ನಿಮ್ಮ ಡೇನ ಶುರು ಮಾಡಿದರೆ, you can give wings to your wishes, whatever you are planning for that day. ಅಂದರೆ ನೀವು ಆ ದಿನ ನೀವು ಹೇಗೆ ನಿಮ್ಮದು ಶೆಡ್ಯೂಲ್ ಏನು ಡೈಲಿ ಶೆಡ್ಯೂಲ್ ಮಾಡ್ಕೊಂಡಿರ್ತೀರ, it will go according to your plan. So ಈ ಮಾರ್ನಿಂಗ್ ತ್ರೀ ಪವರ್ಫುಲ್ ಟೆಕ್ನಿಕ್ಸ್ನ ಯೂಸ್ ಮಾಡ್ಕೊಳ್ಳಿ. ಫಿಸಿಕಲ್ ಹೆಲ್ತ್ ಏನೋ ಡಿಟಾಕ್ಸಿಫೈ ಆಯಿತು, ಆದರೆ ಸೋಲ್ ಮತ್ತು ನಿಮ್ಮ ಮೈಂಡ್ ಸೆಟ್ನ ಹೇಗೆ ಡಿಟಾಕ್ಸಿಫೈ ಮಾಡೋದು ಅಂತ ಅಂದರೆ, ನಿಮ್ಮ ಥಾಟ್ಸ್ ಏನು ಬರುತ್ತೆ ಮೈಂಡಲ್ಲಿ ಅದನ್ನು ಪಾಸಿಟಿವ್ ಆಗಿ ಇಟ್ಕೊಳ್ಳಿ.
ನೆಗೆಟಿವಿಟಿ ನಿಮ್ಮನ್ನು ಆವರಿಸಿದ್ರೂ ಅದನ್ನು ಸ್ವಲ್ಪ ಹೊತ್ತು ಕಾಯಿಸಿ, ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಆಗಿ ಏನು ಮಾತಾಡ್ದೇ, ಅದು ಒಂದು ಕೈಂಡ್ ಆಫ್ ಸೆಲ್ಫ್ ಕೇರ್. ಅದರ ಬಗ್ಗೆ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ಬೇಕಾದರೆ ತೊಗೋಬೋದು. ಸೊ ಈ ಮೂರು ಪವರ್ಫುಲ್ ಟೆಕ್ನಿಕ್ಸಿಂದ ನೀವು ನಿಮ್ಮ ಬಾಡಿ ಮತ್ತು ಮೈಂಡ್ ಮತ್ತು ಸೋಲ್ನ ಡಿಟಾಕ್ಸಿಫೈ ಮಾಡಿ ನಿಮ್ಮದು ಹೋಲ್ ದಿನ ಏನಿದೆ, according to your plan you can execute it. What if you like negative ಮಾತಾಡಿದರೆ ಏನಾಗುತ್ತಪ್ಪ ಅಂತ ಅಂದರೆ, ನಿಮ್ಮದು ಸೆಕೆಂಡ್ ಬ್ರೇನ್ ಏನಿದೆ, ಗಟ್ ಹೆಲ್ತ್ ಅಂತ ಕರಿತೀವಿ ನಾವು ಮೆಡಿಕಲಿ, ಅದು ಅದಕ್ಕೆ ಹೋಗಿ ಇಂಪ್ಯಾಕ್ಟ್ ಆಗುತ್ತೆ. So to keep your gut health healthy, ನಿಮ್ಮ ಗಟ್ ಹೆಲ್ತ್ ಸೆಲ್ಸ್ನ ಹೆಲ್ದಿಯಾಗಿ ಇಟ್ಕೋಬೇಕು ಅಂತ ಅಂದರೆ, always start your day with good intention, good thought, good words about yourself and your well-being. ನೀವು ಈ ಮೂರು ಪವರ್ಫುಲ್ ಟೆಕ್ನಿಕ್ಸ್ನ ನಿಮ್ಮ ದಿನಚರ್ಯದಲ್ಲಿ ಅಳವಡಿಸ್ಕೊಂಡ್ರೆ ನ್ಯಾಚುರಲಿ ಹ್ಯಾಪಿ ಹಾರ್ಮೋನ್ಸ್ನ ನೀವು ಪ್ರೊಡ್ಯೂಸ್ ಮಾಡ್ಬೋದು ನಿಮ್ಮ ದೇಹದಲ್ಲಿ. ಆ ನಾಲ್ಕು ಹ್ಯಾಪಿ ಹಾರ್ಮೋನ್ಗಳು ಡೋಪಮೈನ್, ಆಕ್ಸಿಟೋಸಿನ್, ಸೆರೋಟೋನಿನ್, ಎಂಡೋರ್ಫಿನ್. ಇವು ನ್ಯಾಚುರಲ್ ಆಗಿ ಪ್ರೊಡ್ಯೂಸ್ ಆದರೆ your whole day will be great. It will activate your neurons to think positively. Though ಅಂದರೆ ಅಲ್ಲಿ ನೆಗೆಟಿವಿಟಿ ಏನಾದರೂ ಇದ್ರೂ ಅದು ಪಾಸಿಟಿವ್ ಆಗಿ ಥಿಂಕ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ನನ್ನ ಪ್ರೀವಿಯಸ್ ಅಂತ ಅಂದರೆ ಮೊದಲನೇ ವೀಡಿಯೋಸಲ್ಲಿ ನಾನು ಹ್ಯಾಪಿ ಹಾರ್ಮೋನ್ಸ್ ಬಗ್ಗೆ ಹೇಳಿದ್ದೀನಿ. ಪ್ಲೀಸ್ ಅದನ್ನು ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ನಲ್ಲೂ ಆ ವಿಡಿಯೋ ಲಿಂಕನ್ನು ನಾನು ಹಾಕಿರ್ತೇನೆ. You can check and naturally you can produce happy hormones. ನಿಮ್ಮ ಬಾಡಿಯಲ್ಲಿ ನೀವು ಅದನ್ನು ಪ್ರೊಡ್ಯೂಸ್ ಮಾಡಿಕೊಂಡು, because situations ಆಮೇಲೆ people around us, they are not in our control. So ನಮ್ಮ ಬಾಡಿದು ಹೆಲ್ತ್ ಏನಿದೆ, ಈ ನಾಲ್ಕು points like our mindset, fitness of our body, ನಮ್ಮ ಸ್ಪಿರಿಟ್ ಹೆಲ್ತ್ ಮತ್ತು ನಮ್ಮದು ಫಿಸಿಕಲ್ ಹೆಲ್ತ್, ಭೌತಿಕ ದೇಹದ ಆರೋಗ್ಯದ ಮೇಲೆ ನಮ್ಮ ಹೆಲ್ತ್, ಕಂಪ್ಲೀಟ್ ಹೆಲ್ತ್ ಏನಿದೆ ಅದು ಡಿಪೆಂಡ್ ಆಗಿರುತ್ತೆ. ಈಗ sadness, anxiety, depression, insomnia, most like these kind of disease, illness ಏನು ಲೇಡೀಸಲ್ಲಿ ಜಾಸ್ತಿ ಆಗಿದೆ, ಅದನ್ನು ನಾವು ವಿತೌಟ್ ಮೆಡಿಸಿನ್ ಹೇಗೆ ಟ್ರೀಟ್ ಮಾಡ್ತೀವಿ NLP technique use ಮಾಡಿಕೊಂಡು ಅಂತ ಅಂದರೆ, it is very simple.
We use neuroplasticity procedure in that. ಇದು ಬಹಳ ವಾಸ್ಟ್ ಸಬ್ಜೆಕ್ಟ್, ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. But start your day with these three powerful techniques by detoxifying your body, your mind and your soul. Most of physical illness like chronic conditions, thyroid ಏನಿದೆ, ಸ್ಕಿನ್ ಅಲರ್ಜೀಸ್ ಏನಿದೆ, ಸ್ಕಿನ್ ಕಂಡೀಷನ್ಸ್ ಏನಿದೆ, ಅದನ್ನು ನಾವು ಈ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗಿಂದನೂ ಟ್ರೀಟ್ ಮಾಡ್ತಾ ಇದ್ದೀವಿ ವಿತೌಟ್ ಮೆಡಿಸಿನ್. ಕ್ರಾನಿಕ್ ಕಂಡೀಷನ್ಸ್ ಅಂತ ಅಂದರೆ ದೀರ್ಘಕಾಲವಾಗಿ ದೇಹಕ್ಕೆ ತೊಂದರೆ ಕೊಡೋ conditions like thyroid, diabetes, arthritis, ಇವನ್ನೆಲ್ಲ ನಾವು naturopathy, alternative therapy, medical proven ಟೆಕ್ನಿಕ್ಸಿಂದ treat ಮಾಡ್ತಾ ಇದ್ದೀವಿ. It is not ಈ ಥೆರಪೀಸ್ ಎಲ್ಲ ಮೊದಲಿಂದನೂ ಇರೋ ಥೆರಪೀಸ್, ಲೈಕ್ ಪುರಾತನ ಕಾಲದಿಂದ ಅಂತ ಏನು ನಾವು ಹೇಳ್ತೀವಿ, ಪ್ರಾಚೀನ ಕಾಲದಿಂದ ಇನ್ನಷ್ಟು ಕರೆಕ್ಟ್ ವರ್ಡ್. ಸೊ ಅಕ್ಯೂಟ್ ಕಂಡೀಷನ್ಸ್ಗೆ, yeah, you need medicines. Acute conditions ಅಂದರೆ ಸಡನ್ನಾಗಿ ತಲೆನೋವು ಭಾಳ ಜಾಸ್ತಿ ಇದೆ, ಅದು ಸಿಂಪ್ಟೊಮ್ಯಾಟಿಕಲಿ ಟ್ರೀಟ್ ಮಾಡಲಿಕ್ಕೆ ಬೇಕಾಗತ್ತೆ. And in emergency conditions also you need medical treatment, allopathic treatment ಬೇಕಾಗತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ.